ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಹಿಜಾಬ್ ಕಳೆದ ಎರಡು ಸಂಚಿಕೆಗಳಲ್ಲಿ ನಾನು ಈ ಬಗ್ಗೆನೇ ಮಾತನಾಡ್ತಾ ಇದ್ದೀನಿ. ಇವತ್ತು ಕೂಡ ಹಿಜಾಬ್ ವಿವಾದ ಒಂದು ಘಟ್ಟಕ್ಕೆ ಬಂದು ನಿಂತಿದೆ. ಯಾವ ಘಟ್ಟ ಅದು? ನ್ಯಾಯಾಲಯದ ಮೆಟ್ಟಿಲು ಏರಿದೆ. ರಾಜ್ಯ ಉಚ್ಚ ನ್ಯಾಯಾಲಯ ಮೌಖಿಕ ಆದೇಶವನ್ನು ನೀಡಲಾಗಿ ನೀಡಿದೆ. ಸರ್ವೋಚ್ಚ ನ್ಯಾಯಾಲಯ ಈ ವಿಚಾರದಲ್ಲಿ ಮಧ್ಯಪ್ರವೇಶಿಸುವುದಕ್ಕೆ ನಿರಾಕರಿಸಿದೆ. ಈ ನಡುವೆ ಬೇರೆ ರೀತಿಯ ಒಂದು ಯುದ್ಧ ನಡೀತಾ ಇದೆ. ಅದು ಮಾಧ್ಯಮಗಳಲ್ಲಿ ನಡೆಯುತ್ತಿರುವ ಯುದ್ಧ, ಸಮರ. ಇದು ಯಾವ ರೀತಿಯದು? ಬಹುತೇಕ ಮಾಧ್ಯಮಗಳಲ್ಲಿ ಮುಸ್ಲಿಂ ಯುವತಿಯರನ್ನು, ಸಂಘಟನೆಗಳ ಮುಖ್ಯಸ್ಥರನ್ನು ಕರೆದು ಅವರ ಜೊತೆ ಚರ್ಚೆ ನಡೆಸಲಾಗ್ತಾ ಇದೆ. ಯಾವ ರೀತಿಯ ಚರ್ಚೆ ಅದು? ಆ ಚರ್ಚೆಯ ಗುಣಮಟ್ಟ ಯಾವ ರೀತಿಯದು? ಬಹುತೇಕ ಎಲ್ಲ ಆ್ಯಂಕರ್ಗಳು ಮುಸ್ಲಿಂ ಮಹಿಳೆಯರು ಮತ್ತು ಸಂಘಟನೆಯ ನಾಯಕರ ಮೇಲೆ ವಾಗ್ಪ್ರಹಾರ ನಡೆಸುತ್ತಿದ್ದಾರೆ. ಅವರನ್ನು ತಪ್ಪಿತಸ್ಥರು ಅನ್ನುವಂತೆ ಪ್ರತಿಬಿಂಬಿಸುವ ಯತ್ನವನ್ನು ಮಾಡ್ತಿದ್ದಾರೆ. ಒಂದು ರೀತಿಯಲ್ಲಿ ವಿಚಾರಣೆ ಇಲ್ಲದೆ ಗಲ್ಲಿಗೇರಿಸುವ ರೀತಿಯಲ್ಲಿ. ಇವತ್ತು ಬೆಳಗಿನಿಂದ ಒಂದು ವಾಹಿನಿಯಲ್ಲಿ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇತ್ತು, ಆ ಬಗ್ಗೆ ಚರ್ಚೆ ಕೂಡ. ಅದು ಏನು ಅಂತ ಅಂದರೆ, ಈ ನಾಲ್ವರು ಹೆಣ್ಣು ಮಕ್ಕಳು ಏನಿದ್ದಾರೆ ಉಡುಪಿಯಲ್ಲಿ, ಈ ನಾಲ್ವರು ಹೆಣ್ಣು ಮಕ್ಕಳು ಡಿಸೆಂಬರ್ ಹೊತ್ತಿಗೇನೆ ಪ್ರೀ ಪ್ಲ್ಯಾಂಡ್ ಮಾಡಿದ್ರು ಅಂತ. ಇದು ಅವರ ಬ್ರೇಕಿಂಗ್ ನ್ಯೂಸ್ ಮತ್ತು ಸ್ಫೋಟಕ ವರದಿ. ಆ ವಾಹಿನಿಯ ಆ್ಯಂಕರ್ಗಳು ಮುಸ್ಲಿಂ ಸಂಘಟನೆಯ ಒಬ್ಬ ವ್ಯಕ್ತಿಯ ಜೊತೆ ವಾಕ್ಪ್ರಹಾರ ನಡೆಸ್ತಾ ಅವನನ್ನು ಅಧೀರನನ್ನಾಗಿ ಮಾಡ್ತಾ ಅವನ ಕಾಲು ಕೈ ಆಡಬಾರ್ದು, ಅವನ ಮಾತು ನಿಲ್ಲುವಂತೆ ಮಾಡಬೇಕು ಅಂತ. ಆದರೆ ಅದು ಸಾಧ್ಯ ಆಗಲಿಲ್ಲ. ಅವನು ಕೂಡ ಅಂಕಿ ಅಂಶಗಳನ್ನು ಇಟ್ಟುಕೊಂಡು ವಾದ ಮಾಡ್ತಾ ಇದ್ದ. ಇವರು ಅವನನ್ನು ಸಿಕ್ಕಿಸಿ ಹಾಕುವ ಒಂದು ಯತ್ನವನ್ನು ಮಾಡ್ತಾನೆ ಇದ್ದರು. ಈ ಯತ್ನ ಕೊನೆಯವರೆಗೆ ನಡೀತಾ ಇತ್ತು. ಇನ್ನೊಂದು ವಾಹಿನಿಯಲ್ಲಿ ಆ ನಾಲ್ವರು ಹೆಣ್ಣು ಮಕ್ಕಳೇನಿದ್ದಾರೆ ಅವರನ್ನು ತಪ್ಪಿತಸ್ಥರು, ಅವರೇ ಇದಕ್ಕೆ ಕಾರಣ ಅನ್ನುವ ರೀತಿ ಪ್ರತಿಬಿಂಬಿಸ್ತಾ ಇದ್ದರು. ಸಂವಿಧಾನದ ನಾಲ್ಕನೆಯ ಸ್ತಂಭದ ಕಲ್ಲುಗಳು ಎಂದೋ ಉರುಳಲಿಕ್ಕೆ ಪ್ರಾರಂಭ ಆದದ್ದು ಇವತ್ತು ಸಂವಿಧಾನವನ್ನು ಕಾಪಾಡಬೇಕಾದ ನಾಲ್ಕನೇ ಸ್ಥಾ ಸ್ತಂಭವೆಂದು ನಂಬಲಾದ ಮಾಧ್ಯಮ ಸಂಪೂರ್ಣವಾಗಿ ಕೇಸರೀಕರಣಗೊಂಡಿದ್ದು ಸ್ಪಷ್ಟವಾಗಿ ಕಾಣ್ತಾ ಇತ್ತು. ಬಹುತೇಕ ಆ್ಯಂಕರ್ಗಳು ಅವರು ಆರ್ ಎಸ್ ಎಸ್ನ ಕಾಲಾಳುಗಳಂತೆ, ಪದಾತಿ ದಳ ಅಂತ ಹೇಳ್ತಾರೆ ಗೊತ್ತಾ, ಆ ಪದಾತಿ ದಳದ ಪದಾತಿಗಳಂತೆ ವರ್ತನೆ ಮಾಡ್ತಾ ಇರೋದು ಪತ್ರಿಕೋದ್ಯಮದ ಎದೆಯ ಮೇಲೆ, ಹೃದಯದ ಮೇಲೆ ಯಾರೋ ಒದ್ದಂತೆ ಕಾಣ್ತಾ ಇತ್ತು. ಈ ರೀತಿ ಚರ್ಚೆ ಮಾಡುವವರು, ಓಕೆ, ನೀವು ಮುಸ್ಲಿಮರನ್ನು, ಮುಸ್ಲಿಂ ಸಂಘಟನೆಯನ್ನು ಪ್ರಶ್ನಿಸುವುದು ನಿಮ್ಮ ಹಕ್ಕು, ಅದನ್ನು ನಾನು ನಿರಾಕರಿಸಲಾರೆ. ಆದರೆ ಇಲ್ಲಿ ಕೇಸರಿ ಶಾಲು ಏನಿದೆ, ಕೇಸರಿ ಶಾಲು ಹಿಡಿದುಕೊಂಡು ಪ್ರತಿಭಟನೆ ಮಾಡಿದ್ರಲ್ಲ, ಅವರನ್ನು ಯಾಕೆ ನೀವು ಎಕ್ಸ್ಪೋಸ್ ಮಾಡಲಿಲ್ಲ? ಮಾಧ್ಯಮದ ಮೂಲಭೂತ ಕರ್ತವ್ಯ ಅದಾಗಿತ್ತಲ್ವ? ಇಡೀ ಈ ಘಟನೆಯಲ್ಲಿ ನಾಲ್ವರೇ ಹೆಣ್ಣು ಮಕ್ಕಳು ಮಾಡಿದರೆ ಅದು ಮ್ಯಾನೇಜ್ಮೆಂಟ್ ಮತ್ತು ಅವ್ರ ನಡುವಿನ ಗಲಾಟೆ ಆಗ್ತಾ ಇತ್ತು. ಅದಾದ ಮೇಲೆ ಅದು ನ್ಯಾಯಾಲಯದ ಮೆಟ್ಟಿಲು ಹೇರ್ತಾ ಇತ್ತು. ನೀವು ಯಾರು ಇದಕ್ಕೆ ಇದ್ದಕ್ಕಿದ್ದ ಹಾಗೆ ಕೇಸರಿ ಶಾಲುಗಳನ್ನು ಹಾಕಿ ಬಂದು ಆ ಮಹಿಳೆಯರ ಒಂದು ಹಕ್ಕೇನಿದೆ ಅದನ್ನು ಕಸಿದುಕೊಳ್ಳುವ ಯತ್ನವನ್ನು ಈ ಕೇಸರಿ ಶಾಲು ಯಾಕೆ ಮಾಡ್ತು? ಇದರ ಹಿಂದೆ ಇರುವವರು ಯಾರು? ಹಲವಾರು ವಿಡಿಯೋಗಳು ಈಗಾಗಲೇ ಸಾಮಾಜಿಕ ಜಾಲತಾಣಗಳಲ್ಲಿ ಬಂದಿವೆ. ಆ ವಿಡಿಯೋಗಳ ಪ್ರಕಾರ ಒಂದೆಡೆ ಈ ಕೇಸರಿ ಪೇಟವನ್ನು ಮತ್ತು ಶಾಲನ್ನು ಹಂಚಲಾಗ್ತಾ ಇತ್ತು. ಹಾಗಿದ್ದರೆ ಅದನ್ನು ಹಂಚಿದವರು ಯಾರು? ಈ ಸ್ಥಿತಿ ನಿರ್ಮಾಣ ಆಗೋದಕ್ಕೆ ಕಾರಣ ಯಾರು ಅಂತ ಮಾಧ್ಯಮ ಪ್ರಶ್ನಿಸಬೇಕಾಗಿತ್ತಲ್ವ? ಕೇವಲ ಉಡುಪಿ ಕಾಲಿನಲ್ಲಿ ಕಾಲೇಜಿನೆಲ್ಲ ಪ್ರಾರಂಭವಾದದ್ದು ಇದು ರಾಜ್ಯಾದ್ಯಂತ ಪಸರಿಸಿದ್ದು ಹೇಗೆ? ರಾಜ್ಯದ ಎಲ್ಲ ಶಾಲೆ ಕಾಲೇಜು, ಬಹುತೇಕ ಕಾಲೇಜುಗಳಲ್ಲಿ ಕೇಸರಿ ಶಾಲು ಹಾಕಿಕೊಟ್ಟು ಬಂದರಲ್ಲ, ಆ ಕೇಸರಿ ಶಾಲನ್ನು ತಂದು ಕೊಟ್ಟವರು ಯಾರು? ಇದರಿಂದ ರಾಜಕೀಯ ಲಾಭ ಆಗುತ್ತಿರುವುದು ಯಾರಿಗೆ? ಈ ಪ್ರಶ್ನೆಗಳನ್ನು ಕೇಳಬೇಕಾಗಿತ್ತು ಮಾಧ್ಯಮ. ಈ ಬಗ್ಗೆ ತನಿಖಾ ವರದಿಗಳನ್ನು ತರಿಸಿ ಪ್ರಸಾರ ಮಾಡಬೇಕಾಗಿತ್ತು ಮಾಧ್ಯಮ. ಮಾಧ್ಯಮ ಯಾವತ್ತೂ ಕೂಡ ಸಾಕ್ಷ್ಯ ಪ್ರ ಸಾಕ್ಷಿ ಪ್ರಜ್ಞೆಯಂತೆ ಇರಬೇಕು ಅಂತ ನಂಬಿದವನು ನಾನು. ಯಾರ ಪರವಾಗಿಯೂ ಇಲ್ಲದೆ ಸತ್ಯವನ್ನು ಹೊರಹಾಕುವ ಕೆಲಸವನ್ನು ಮಾಧ್ಯಮ ಮಾಡಬೇಕು. ಮಾಧ್ಯಮಕ್ಕೆ ಎಜೆಂಡಾ ಇರಕೂಡದು. ಆದರೆ ಇವತ್ತು ಆಗಿರುವುದೇನು? ಮಾಧ್ಯಮ ಸಂಪೂರ್ಣವಾಗಿ ನಾಶದ ಅಂಚಿಗೆ ಬಂದು ನಿಂತಿದೆ.
ಈ ಬಗ್ಗೆ ಚರ್ಚೆ ಮಾಡಬೇಕಾಗಿತ್ತು. ಅದರಂತೆ ಏನೋ ಮೌಖಿಕ ಆದೇಶವನ್ನು ರಾಜ್ಯ ಉಚ್ಚಾಲಯ ಉಚ್ಚ ನ್ಯಾಯಾಲಯ ನೀಡಿದೆ. ಅಲ್ಲಿ ಕೆಲವು ಸ್ಪಷ್ಟತೆ ಬೇಕು. ಧಾರ್ಮಿಕ ಸಂಕೇತಗಳನ್ನು ಬಳಸಿ ಶಾಲೆ ಕಾಲೇ ಕಾಲೇಜುಗಳಿಗೆ ಹೈಸ್ಕೂಲ್ಗಳಿಗೆ ಬರಬಾರದು ಅನ್ನುವುದು ನ್ಯಾಯಾಲಯದ ಆದೇಶ. ಹಾಗಿದ್ದರೆ ಯಾವುದು ಧಾರ್ಮಿಕ ಸಂಕೇತ, ಯಾವುದು ಧಾರ್ಮಿಕ ಸಂಕೇತ ಅಲ್ಲ? ಹಿಜಾಬ್ ಮಾತ್ರ ಧಾರ್ಮಿಕ ಸಂಕೇತನೇ? ಈ ಬಗ್ಗೆ ಸ್ಪಷ್ಟನೆ ಬೇಕಾಗಿದೆ. ನ್ಯಾಯಾಲಯ ಈ ಬಗ್ಗೆ ಸ್ಪಷ್ಟನೆಯನ್ನು ನೀಡಬೇಕಾಗಿದೆ. ಯಾಕೆಂದರೆ ಕೆಲವು ಬ್ರಾಹ್ಮಣ ಮಕ್ಕಳು ಜುಟ್ಟು ಬಿಟ್ಟುಕೊಂಡು ಕಾ ಆ ಸಂಖ್ಯೆ ಕಡಿಮೆ ಆಗಿದೆ, ಕೆಲವೆಡೆ ಈಗಲೂ ಕೂಡ ಜುಟ್ಟು ಕಾಣುತ್ತೆ, ಅದು ಧಾರ್ಮಿಕ ಸಂಕೇತ ಹೌದು ಅಲ್ವೋ? ಕೆಲವರು ಬಿಂದಿ ಇಟ್ಕೋತಾರೆ, ಬಿಂದಿ ಇಟ್ಕೊಂಡೇ ಹೋಗಬೇಕು, ಹಣೆ ಖಾಲಿ ಬಿಟ್ಕೋಬಾರದು ಅಂಥೇಳಿ ಮನೇಲಿ ಹೇಳಿ ಕಳಿಸ್ತಾರೆ. ಕುಂಕುಮ ಅದು ಬಿಂದಿ ರೂಪ ಪಡೆದಿದೆ, ಅದು ಧಾರ್ಮಿಕ ಸಂಕೇತ ಹೌದು ಅಲ್ವೋ? ಬಟ್ಟೆಗಳಲ್ಲಿ ಯಾವ ಬಟ್ಟೆ ಧಾರ್ಮಿಕ ಸಂಕೇತವನ್ನು ಸೂಚಿಸುತ್ತೆ ಮತ್ತು ಯಾವುದು ಧಾರ್ಮಿಕ ಸಂಕೇತ ಅಲ್ಲ, ಈ ಬಗ್ಗೆ ಸ್ಪಷ್ಟನೆ ಬೇಕಲ್ವಾ? ಈ ಬಗ್ಗೆ ಸ್ಪಷ್ಟನೆ ನೀಡುವವರು ಯಾರು? ನ್ಯಾಯಾಲಯದ ತೀರ್ಪಿನಲ್ಲಿ ಇದು ಯಾವುದೂ ಇಲ್ಲ. ಬಟ್ ನ್ಯಾಯಾಲಯ ಸ್ಪಷ್ಟವಾಗಿ ಧಾರ್ಮಿಕ ಸಂಕೇತಗಳನ್ನು ಬಳಸಬಾರದು ಅನ್ನುವ ನೀಡಿರುವ ಸೂಚನೆ ಏನಿದೆ, ಇದು ಒಂದು ರೀತಿಯಲ್ಲಿ ಹಿಜಾಬ್ ಧರಿಸುವವರಿಗೆ ಹಿನ್ನಡೆಯನ್ನು ಉಂಟು ಮಾಡಿದೆ ಅನ್ನೋದ್ರಲ್ಲಿ ಅನುಮಾನ ಇಲ್ಲ. ಹಾಗೇನೆ ಹಿಜಾಬ್ ಪರವಾಗಿರುವವರಿಗೆ ಸರ್ವೋಚ್ಚ ನ್ಯಾಯಾಲಯ ಕೂಡ ಮಧ್ಯಪ್ರವೇಶಿಸುವುದಕ್ಕೆ ನಿರಾಕರಿಸಿದೆ, ಅದು ಕೂಡ ಒಂದು ಹಿನ್ನಡೆನೇ. ಆದರೆ ಬಹಳ ಮುಖ್ಯವಾದ ಇನ್ನೂ ಹಲವು ಪ್ರಶ್ನೆಗಳು ಈ ಎಪಿಸೋಡ್ನಲ್ಲಿ ಇವೆ. ಒಂದೆಡೆ ಮಾಧ್ಯಮದ ಪಾತ್ರ, ಅಂದರೆ ಈಗಾಗಲೇ ಈ ದೇಶ ಕೇಸರೀಕರಣಗೊಂಡಿದೆ ಅನ್ನೋದು ಮೊದಲ ಪ್ರಶ್ನೆ. ಹಿಂದೂ ಧರ್ಮದ ಆಚರಣೆಗಳು, ಹಿಂದೂ ಧರ್ಮದ ಧಾರ್ಮಿಕ ಲಾಂಛನಗಳು, ಅದನ್ನು ಧಾರ್ಮಿಕ ಲಾಂಛನ ಅಂಥೇಳಿ ಒಪ್ಪದಿರುವ ಸ್ಥಿತಿಯಲ್ಲಿ ಅದು ಸಾಮಾನ್ಯ, ಈ ದೇಶದಲ್ಲಿ ಸಾಮಾನ್ಯ. ಹಿಜಾಬ್ ಮಾತ್ರ ಸಾಮಾನ್ಯ ಅಲ್ಲ. ಇದು ಸಂವಿಧಾನದ ಹತ್ತೊಂಬತ್ತು ಒಂದು ಮತ್ತು ಇಪ್ಪತ್ತನೇ ವಿಧಿಗೆ ಏನಿದೆ ಇದಕ್ಕೆ ಪೂರಕವಾಗಿಲ್ಲ ಅಂತ ನ್ಯಾಯಾಲಯ ಈ ಅಂಶವನ್ನು ಗಮನಿಸಿಲ್ಲ ಅಂತ ನನಗೆ ಅನಿಸುತ್ತೆ. ನ್ಯಾಯಾಲಯ ಈ ಅಂಶವನ್ನು ಕೂಡ ಪರಿಗಣಿಸಬೇಕಾಗಿತ್ತು. ಹಿಜಾಬ್ ಬಗ್ಗೆ ಅಂತಿಮ ತೀರ್ಪು ಬರುವವರೆಗೆ ಈ ಒಂದು ಯಥಾಸ್ಥಿತಿಯನ್ನು ಕಾಪಾಡಿಕೊಂಡು ಬನ್ನಿ ಅನ್ಬೋದ. ಯಥಾಸ್ಥಿತಿ ಯಾವುದು ಅಂದರೆ ರಾಜ್ಯ ಸರ್ಕಾರ ಹೊರಡಿಸಿರುವ ಸೂಚನೆಗೆ ಮೊದಲು. ರಾಜ್ಯ ಸರ್ಕಾರ ಹೊರಡಿಸುವ ಸೂಚನೆ ಏನಿದೆ, ಎಲ್ಲ ಶಾಲೆ ಕಾಲೇಜುಗಳಲ್ಲಿ ವಸ್ತ್ರ ಸಂಹಿತೆ ಇರಬೇಕು ಅಂತ. ಇದಕ್ಕೂ ಮೊದಲಿನ ಸ್ಥಿತಿ ಏನಿತ್ತು ಆ ಸ್ಥಿತಿಯನ್ನು ಕಾಪಾಡುವಂತೆ ಸೂಚನೆ ಕೊಡ್ಬೋದಾಗಿತ್ತು. ಯಾಕೆಂದರೆ ಹಿಜಾಬ್ ಹಾಕುವುದೇನಿದೆ ಅದು ನಿನ್ನೆ ಮೊನ್ನೆ ಬಂದದ್ದಲ್ಲ. ಕೇಸರಿ ಶಾಲೆ ಇತ್ತೀಚೆಗೆ ಪ್ರಾರಂಭವಾಯಿತು. ಭಾರತೀಯ ಜನತಾ ಪಕ್ಷ ಪ್ರಬಲವಾದ ಮೇಲೆ ಈ ದೇಶದಲ್ಲಿ ಏನು ಕೇಸರಿ ಶಾಲೆ ಏನಿದೆ ಅದು ಹಿಂದೂ ಧರ್ಮದ ಪ್ರತೀಕ ಎನ್ನುವಂತೆ ಪ್ರತಿಬಿಂಬಿಸಲಾಯಿತು. ಹಾಗೆ ನೋಡಿದರೆ ಕೇಸರಿಯನ್ನು ಯಾರು ಬಳಸಬೇಕು ಅಂತ ಹಿಂದೂ ಧರ್ಮ ಬಹಳ ಸ್ಪಷ್ಟವಾಗಿ ಹೇಳುತ್ತೆ. ಯಾರು ಎಲ್ಲವನ್ನ ತ್ಯಜಿಸಿರ್ತಾರೋ, ಯಾರು ಸಾಧು ಸಂತರೇ ಏನಿರ್ತಾರೋ ಅವರು ಕೇಸರಿ ಬಟ್ಟೆಯನ್ನು ಧರಿಸಬೇಕು. ಸಂಸಾರಸ್ಥನೋ ಅಥವಾ ಇಲ್ಲಿರುವ ಒಬ್ಬ ಸಾಮಾನ್ಯ ವ್ಯಕ್ತಿಯೋ ಸುಮ್ಮನೆ ಸುಖ ಸುಮ್ಮನೆ ಕೇಸರಿ ಶಾಲನ್ನು ಬಳಸು ಬಳಸುವಂತಿಲ್ಲ, ಬಳಸುವ ಸೂಚನೆ ಕೊಟ್ಟಿಲ್ಲ. ಇಂಥವರೇ ಕೇಸರಿ, ಇಂಥವರು ಈ ರೀತಿಯ ಬಟ್ಟೆಯನ್ನು ಹಾಕಬೇಕು ಅಂತ ಹಿಂದೂ ಧರ್ಮ ಹೇಳುತ್ತೆ. ಅದನ್ನೇ ಪಾಲನೆ ಮಾಡಲ್ವಲ್ಲ ನೀವು. ಕಂಡು ಕಂಡಲ್ಲಿ ಕೇಸರಿ ಶಾಲನ್ನು ಹಾಕಿಬಿಟ್ಟು ಆ ಕೇಸರಿಯ ಗೌರವವನ್ನು ನೀವು ನಾಶಪಡಿಸ್ತಾ ಇದ್ದೀರಿ. ಬಾಬ್ರಿ ಮಸೀದಿಯನ್ನು ಕೆಡವುವ ಸಂದರ್ಭದಲ್ಲಿ ನೀವು ಕೇಸರಿ ಶಾಲು ವಿಜೃಂಭಿಸ್ತಲ್ಲ, ಆಗಲೇ ಆ ಕೇಸರಿ ಶಾಲಿಗಿದ್ದ ಗೌರವ ನಾಶ ಆಯಿತು. ಯಾಕೆಂದರೆ ಅದು ಹಿಂದೂ ಧರ್ಮಕ್ಕೆ ವಿರುದ್ಧವಾದ್ದು. ಯಾವುದೋ ಧಾರ್ಮಿಕ ಕಟ್ಟಡವನ್ನು ಕೆಡಗುವಾಗ ನೀವು ಕೇಸರಿ ಶಾಲನ್ನು ನಾನು ಹಾಕ್ಕೊಂಡು ಹೋಗ್ತೀನಿ ಅಂತಂದರೆ ಅದು ಕೇಸರಿಗೆ ಮಾಡುವ ಅವಮಾನ, ಹಿಂದೂ ಧರ್ಮಕ್ಕೆ ಮಾಡುವ ಅವಮಾನ. ಈ ಬಹುತೇಕ ಜನರಿಗೆ ಹಿಂದೂ ಧರ್ಮದ ಮೂಲ ತತ್ವ ಏನು ಅನ್ನೋದೇ ಗೊತ್ತಿಲ್ಲ. ಹಿಂದೂ ಧರ್ಮದ ವೇದಗಳು, ಪುರಾಣಗಳು ಅಲ್ವಾ, ಉಪನಿಷತ್ತುಗಳು, ಅರಣ್ಯಕಗಳು, ಬ್ರಾಹ್ಮಣಗಳು ಇವೆಲ್ಲ ಏನು ಹೇಳಿವೆ ಅನ್ನುವ ಅರಿವಿಲ್ಲ. ಆದ್ದರಿಂದ ಇವರು ಯಾರು ನಿಜವಾದ ಅರ್ಥದಲ್ಲಿ ಹಿಂದೂಗಳೇ ಅಲ್ಲ. ಹಿಂದೂ ಧರ್ಮ ಇಂತಿಂಥವರು ಹೀಗೆ ಮಾಡಬೇಕು ಅಂತ ಸೂಚನೆ ಮಾಡಿದೆ. ಅದನ್ನು ಯಾವುದನ್ನು ಪಾಲನೆ ಮಾಡ್ತಿದ್ದೀರಿ ನೀವು? ದ್ವೇಷವನ್ನು ಬಿತ್ತುವುದನ್ನು ಬಿಟ್ಟರೆ ನೀವು ಧರ್ಮ ಪಾಲನೆ ಮಾಡ್ತಿಲ್ಲ. ಧರ್ಮ ಅನ್ನುವುದು ಬದುಕನ್ನು ಎತ್ತರಿಸಬೇಕಾದ್ದು ಅಂತ ಭಾರತ ನಂಬಿದೆ. ಧರ್ಮ ಅನ್ನುವ ಶಬ್ದ ಸಂಸ್ಕೃತದ ದೃ ಅನ್ನುವ ಮೂಲಧಾತುವಿನ ಬಂದದ್ದು. ಧಾರಯತಿ ಇತಿ ಧರ್ಮ ಅಂತ ಹೇಳಲಾಗ್ತಾ ಇದೆ. ಅದೇ ರೀತಿ ಬದುಕನ್ನು ಯಾವುದು ಎತ್ತರಿಸುತ್ತೋ ಅದು ಧರ್ಮ ಅಂತ. ಇದು ಯಾವುದೂ ಕೂಡ ಬದುಕನ್ನು ಎತ್ತರಿಸುವ ಕೆಲಸವಲ್ಲ, ಬದುಕನ್ನು ನಾಶಪಡಿಸುವಂಥದ್ದು.
ಈ ಆಚರಣೆಗಳನ್ನು ಒಂದೆಡೆ ಇಡೋಣ. ದೈವಕಲ್ಪನೆಯಲ್ಲಿ ಇಸ್ಲಾಂಗೂ ಮತ್ತು ಹಿಂದೂಯಿಸಮ್ಗೂ ಇರುವ ವ್ಯತ್ಯಾಸ ಯಾವುದು? ಇಸ್ಲಾಂ ಏಕದೇವಾಉಪಾಸನೆಯನ್ನು ಪ್ರತಿಪಾದಿಸುತ್ತೆ, ಹಿಂದೂ ಧರ್ಮ ಕೂಡ ಅದನ್ನೇ ಹೇಳುತ್ತೆ. ದೇವನೊಬ್ಬ ನಾಮ ಹಲವು ಅನ್ನುತ್ತೆ ಹಿಂದೂ ಧರ್ಮ ಅಲ್ವಾ? ಭ್ರಾತೃತ್ವವನ್ನು ಇಸ್ಲಾಂ ಧರ್ಮ ಪ್ರತಿಪಾದಿಸುತ್ತೆ, ಹಿಂದೂ ಧರ್ಮ ಕೂಡ ಭ್ರಾತೃತ್ವವನ್ನು ಪ್ರತಿಪಾದಿಸುತ್ತೆ. ಇಸ್ಲಾಂ ಧರ್ಮ ಕೆಲವು ಶಿಸ್ತುಗಳೇನಿವೆ, ಆಚರಣೆಗಳ ಮೂಲಕ ಬದುಕಿಗೆ ಒಂದು ಶಿಸ್ತನ್ನು ಪ್ರತಿಪಾದಿಸುತ್ತೆ. ಭಾರತದ ಹಿಂದೂ ಧರ್ಮ ಕೂಡ ಅಷ್ಟೇ. ಈ ವ್ಯತ್ಯಾಸ, ಈ ಸಮಾನತೆ ನಮಗೆ ಅರ್ಥ ಆಗದಿದ್ದರೆ ನಾವು ಬದುಕೋದಕ್ಕೆ ನಾಲಾಯಕು. ನಮಗೆ ಧರ್ಮ ಗೊತ್ತಿಲ್ಲ, ನಾವು ಧಾರ್ಮಿಕರಲ್ಲ. ನಿಮಗೆ ಧಾರ್ಮಿಕ ಧರ್ಮ ಮತ್ತು ಧಾರ್ಮಿಕತೆಯ ನಡುವಿನ ವ್ಯತ್ಯಾಸ ಏನಿರಬೇಕು ಅಂತ ಓಶೋ ಬಹುತೇಕ ಸಂದರ್ಭದಲ್ಲಿ ಹೇಳ್ತಾ ಹೋಗ್ತಾರೆ. ಯಾವುದು ಧರ್ಮ ಮತ್ತು ಯಾವುದು ಧಾರ್ಮಿಕತೆ, ಯಾವುದು ಧರ್ಮದ ತಾತ್ವಿಕತೆ, ಈ ಅರಿವು ಮೂಡಬೇಕಾಗಿದೆ. ಅದರ ಜೊತೆಗೆ ಆಧ್ಯಾತ್ಮಿಕತೆ. ಆಧ್ಯಾತ್ಮ ಅನ್ನುವುದು ಹಿಂದೂ ಧರ್ಮದ ಮೂಲ ಕೇಂದ್ರ ಆಗಿದೆ. ಆಧ್ಯಾತ್ಮಿಕತೆ ಅನ್ನುವುದು ಒಂದು ಬದುಕುವ ವಿಧಾನ. ಒಬ್ಬ ಮುಸ್ಲಿಂ ಕೂಡ ಆಧ್ಯಾತ್ಮಿಕವಾದಿಯಾಗಿರ್ತಾನೆ, ಒಬ್ಬ ಕ್ರಿಶ್ಚಿಯನ್ ಕೂಡ ಆಧ್ಯಾತ್ಮಿಕವಾದಿ ಆಗ್ಬೋದು, ಒಬ್ಬ ಹಿಂದೂ ಕೂಡ ಆಧ್ಯಾತ್ಮಿಕವಾದಿ. ಆಧ್ಯಾತ್ಮಿಕತೆ ಅನ್ನುವುದು ಜೀವ ಪರಮಾತ್ಮನ ನಡುವಿನ ಸಂಬಂಧಗಳು, ಅದು ಆಧ್ಯಾತ್ಮಿಕತೆ, ಒಂದು ಆಧ್ಯಾತ್ಮಿಕ ಮನಸ್ಥಿತಿ. ಧಾರ್ಮಿಕ ಆಚರಣೆಯೇ ಧರ್ಮ ಅಲ್ಲ. ಈ ಸ್ಪಷ್ಟನೆ ನಮಗಿರಬೇಕು. ಅದರ ಜೊತೆಗೆ ನೋಡಿ, ನೀವು ಹಿಜಾಬ್ ಬಗ್ಗೆ ಇಷ್ಟು ಗಲಾಟೆ ಹೇಳಿದರೆ, ಉತ್ತರ ಭಾರತದಲ್ಲಿ ಹಿಂದೂ ಮಹಿಳೆಯರು, ರಜಪೂತರು ಎಸ್ಪೆಷಲಿ, ಈಗಲೂ ಕೂಡ ತಲೆಯ ಮೇಲೆ ಸೆರಗನ್ನು ಹಾಕಿ ತಲೆಯನ್ನು ಸಂಪೂರ್ಣವಾಗಿ ಮುಚ್ಚಿಕೊಂಡಿರ್ತಾರೆ. ಅದ್ರ ಬಗ್ಗೆ ನಿಮಗೆ ವಿರೋಧ ಇದೆಯಾ? ಮಾಡ್ರಪ್ಪ. ರಜಪೂತ್ ಮಹಿಳೆಯರು ಇನ್ನು ಮುಂದೆ ಎಲ್ಲೂ ಕೂಡ ತಲೆ ಮೇಲೆ ಸೆರಗು ಹಾಕಿಕೊಂಡು ಬರ್ಕೂಡ್ದು ಅಂತ ಮಾಡಿ. ಒಂದೊಂದು ಧರ್ಮದ ಆಚರಣೆಗಳು ಬೆಳೆದಿರ್ತವೆ, ಬಟ್ ಅವರು ಇಂಟರ್ಲಿಂಕ್ ಇರುತ್ತೆ, ಅದಕ್ಕೆ ಅದಕ್ಕೊಂದು ಆಂತರಿಕವಾದ ಸಂಬಂಧ ಇರುತ್ತೆ. ಇದು ಯಾವುದ ಅರಿವೂ ಇಲ್ಲದೆ, ಧರ್ಮವೂ ಗೊತ್ತಿಲ್ಲದೆ, ಧರ್ಮವನ್ನು ತಿಳಿದುಕೊಳ್ಳದೆ ಈ ಚಡ್ಡಿಗಳು ಲಂಗೋಟಿಗಳಿಗೆ ವೇದ ಆಗಲಿ ಉಪನಿಷತ್ತಾಗಲಿ ಹಿಂದೂ ಧರ್ಮದ ಏನು ಮೂಲ ಏನಿದೆ ಅದು ಯಾವುದರ ಅರಿವೂ ಇಲ್ಲ. ಅವರನ್ನು ಮುಗ್ಧರು ಅನ್ನೋಲ್ವೇ, ದಾರಿ ತಪ್ಪಿಸ್ತಾ ಇದ್ದಾರೆ ಅವರನ್ನು ಅನ್ನೋಣವೇ? ನಿಜ, ದಾರಿ ತಪ್ಪಿಸಲಾಗ್ತಾ ಇದೆ, ಆದರೆ ಯಾಕೆ ಇವರು ದಾರಿ ತಪ್ಪಿಸ್ತಾ ಇದ್ದಾರೆ? ಅದರ ಜೊತೆಗೆ ಈ ಒಂದು ಕೇಸರಿ ಶಾಲನ್ನು ಹಾಕಿಕೊಂಡು ಬಾವುಟವನ್ನು ಹಿಡಿದು ಹೋಗ್ತಾರಲ್ಲ, ಅವರು ಬಹುತೇಕರು ಹಿಂದುಳಿದ ವರ್ಗದ ಜಕ್ಕೆ ಸೇರಿದವರು. ಹಿಂದೂ ಧರ್ಮ ಅವರ ಮೇಲೆ ಅನ್ಯಾಯ ಮಾಡಿದೆ, ಹಿಂದುಳಿದ ವರ್ಗಗಳಿಗೆ ಅನ್ಯಾಯ ಮಾಡಿದೆ, ದಲಿತರಿಗೆ ಅನ್ಯಾಯ ಮಾಡಿದೆ, ಜಾತೀಯತೆ ಬೆಳೆದಿದೆ. ಅದೇ ಹಿಂದೂ ಧರ್ಮದ ಮೂಲ ತತ್ವ ಅಂತ ನಾನು ಹೇಳಲಾರೆ, ಅದರ ಆಚರಣೆಯಲ್ಲಿ ನಡೆದುಕೊಂಡು ಬಂದದ್ದು.
ಇವರೇ ಕೇಸರಿ ಶಾಲನ್ನು ಹಾಕಿಕೊಂಡು ಮುಸ್ಲಿಂ ವಿರೋಧಿಗಳಾಗಿ ಇರೋದಿದೆಯಲ್ಲ, ಅದು ಹೆಚ್ಚು ದುಃಖವನ್ನು ಕೊಡುವಂಥದ್ದು. ಇವತ್ತಿಗೆ ಇಷ್ಟೇ ಸಾಕು. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.